Hello friends, welcome to my channel. Friends, Melukote Yoga Narasimhaswamy ದೇವಸ್ಥಾನ. ಫೋನ್ ಒಳಗಡೆ ಹಲೋ ಇಲ್ಲ, ಆಚೆಗಡೆನೇ ವಿಡಿಯೋ ಮಾಡಿರೋದು. ಫ್ರೆಂಡ್ಸ್, ಯಾವ ದೇವಸ್ಥಾನಕ್ಕಾದರೂ ಹೋಗಲಿ ಏನಾದರೂ ಒಂದು ಪವಾಡ ನಡೆದೇ ನಡೆಯುತ್ತೆ ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ ನಾನು ಗುರು ರಾಯರ, ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತಳಾದ ಮೇಲೆ ನನಗೆ ಯಾವುದಾದ್ರೂ ಒಂದು ರೀತಿಲಿ ಪವಾಡ ಹಾಗೇ ಆಗುತ್ತೆ. ನೋಡಿ, ಮೇಲ್ಕೋಟೆಗೆ ಹೋಗಿದ್ದು, ಆದರೆ ಈಗ ತೋರಿಸಿದ್ನಲ್ಲ ಯೋಗ ನರಸಿಂಹಸ್ವಾಮಿ ಬೆಟ್ಟಕ್ಕೆ ನಾನು ಹತ್ತಿಲ್ಲ, ಕೆಳಗಡೆನೇ ಇದ್ದೆ. ಹಾಗಾಗಿ ಅಮ್ಮ ಅಮ್ಮ ಮತ್ತು ಅಮ್ಮನ ಜೊತೆ ಫ್ರೆಂಡ್ಸ್ ಎಲ್ಲ ಹೋಗಿದ್ದರು. ಇದು ಅಮ್ಮನ ಫ್ರೆಂಡ್ಸೇ ಮಾಡಿರೋದು ವಿಡಿಯೋ. ಇನ್ನು ಕೆಳಗಡೆ ಚೆಲುರ ಚೆಲುವ ನಾರಾಯಣ ಸ್ವಾಮಿ ದೇವಸ್ಥಾನ ಐತೆ, ಅಲ್ಲಿ ನಾನು ಇದ್ದೆ. ಹಾಗಾಗಿ ನಾನು ಅಲ್ಲಿ ಕುತ್ಕೊಂಡು ಇವರೆಲ್ಲ ಇಲ್ಲೆಲ್ಲ ನೋಡ್ಕೊಂಡು ಬಂದರು. ಬಂದ ಮೇಲೆ ನಾನು ಅಲ್ಲಿ ಒಳಗಡೆ ಪೂಜೆಗೆ ಹೋದೋ. ಪೂಜೆಗೆ ಹೋದಾಗ ಏನಪ್ಪ ಚಮತ್ಕಾರ ಆಯಿತು ಅಂತಂದರೆ ಅದನ್ನು ಮುಂದೆ ಹೇಳ್ತೀನಿ ಫ್ರೆಂಡ್ಸ್. ಗುರುರಾಯರ ನಂಬಿ ಕೆಟ್ಟವರು ಯಾರೂ ಇಲ್ಲ ಫ್ರೆಂಡ್ಸ್. ನಿಮಗೆ ಯಾವುದೇ ಥರದ ಸಮಸ್ಯೆ ಇರಲಿ, ಕಷ್ಟ ಇರಲಿ, ಏನೇ ಇರಲಿ, ನೀವು ಆದಷ್ಟು ಗುರುರಾಯರನ್ನು ನಂಬಿ, ಹಾಗೆ ನಿಮ್ಮ ಮನೆ, ನಿಮ್ಮ ಕುಲದೇವತೆಯೂ ನೀವು ಮಾಡಿ. ಇನ್ನೊಬ್ಬರನ್ನ ದ್ವೇಷಿಸೋದಾಗಲಿ, ಇನ್ನೊಬ್ಬರ ಜೊತೆ ಜಗಳ ಮಾಡೋದಾಗಲಿ, ಇನ್ನೊಬ್ರನ್ನ ಇನ್ನೊಬ್ಬರ ಹಣ ಆಸ್ತಿಯನ್ನು ಮೋಸದಿಂದ ಒಡ್ಕೊಳ್ಳೋದಾಗಲಿ, ಇದನ್ನು ಯಾವುದೇ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಈ ಥರದವ್ರಿಗೆ ರಾಘವೇಂದ್ರ ಗುರುಗಳು ಅವರು ಅಂದರೆ ಅವರು ಒಲ್ ಒಲಿಯೋದಿಲ್ಲ. ಅದಕ್ಕೋಸ್ಕರ ಅನ್ ಅಂದರೆ ಆ ಶ್ಲೋಕದಲ್ಲೇ ಇದು ಐತೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ. ಸತ್ಯಧರ್ಮ ಎಲ್ಲಿರುತ್ತೋ ಅಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇದ್ದೇ ಇರು ಇರ್ತಾರೆ ಫ್ರೆಂಡ್ಸ್. ಹಾಗೆ ಏನಪ್ಪ ಅದು ಪವಾಡ ಅಂತಂದರೆ, ನಾನು ಒಳಗಡೆ ಹೋದೋ ಪೂಜೆಗೆ, ಶ್ರೀ ಚೆಲುವನಾರಾಯಣ ಸ್ವಾಮಿ ಪೂಜೆಗೆ ಹೋದೋ, ಪೂಜೆ ಎಲ್ಲ ಆಯಿತು. ನಮ್ಮ ನಮ್ಮ ಅಮ್ಮನ ಫ್ರೆಂಡ್ಸು ಒಂದಿಬ್ಬರು ಅರ್ಚನೆ ಟಿಕೆಟ್ ತಗೊಂಡ್ರು, ನಾವು ತಗೊಂಡಿಲ್ಲ. ಅಲ್ಲಿ ಪೂಜೆ ಆಯಿತು. ಈ ಕಡೆ ಸೈಡಲ್ಲಿ ಕೂತ್ಕೊಂಡು ನಾನು ಯೋಗ ನರಸಿಂಹಸ್ವಾಮಿ ನಮಃ, ಶ್ರೀ ಚೆಲುವನಾರಾಯಣ ಸ್ವಾಮಿ ನಮಃ, ಶ್ರೀ ಲಕ್ಷ್ಮೀ ಲಕ್ಷ್ಮೀನಾರಾಯಣ ಸ್ವಾಮಿ ನಮಃ, ಶ್ರೀ ರಾಘವೇಂದ್ರ ಸ್ವಾಮಿ ನಮಃ ಅಂತ ಕೂತ್ಕೊಂಡು ಕಣ್ಮುಚ್ಕೊಂಡು ಶ್ಲೋಕಗಳನ್ನ ಹೇಳ್ತಾ ಇದ್ದೆ. ಹಾಗೆ ಹೇಳ್ತಾ ಇರಬೇಕಾದ್ರೆ ಒಬ್ಬ ಆಂಟಿ ಏನು ಮಾಡಿಬಿಟ್ರು ಅಂದರೆ, ಅವ್ರು ಬೆಂಗಳೂರವರು ಆ ಆಂಟಿ, ಅವ್ರು ಏನು ಮಾಡಿದ್ರು, ಹಿಂಗೆ ನಾನು ಕಣ್ಣು ಮುಚ್ಕೊಂಡು ಕೂತಿದ್ದೆ, ಅವರು ನನ್ನನ್ನು ಹಿಂಗೆ ಟಚ್ ಮಾಡಿದ್ರು. ನಾನು ಹಿಂಗೆ ಕಣ್ಣು ಬಿಟ್ಟು ಹಿಂಗೆ ನೋಡಿದೆ, ತಗೋ ಈ ಟಿಕೆಟ್ ತಗೋ, ಮುಂದೆ ಅಮ್ಮ ಅಮ್ಮನವರ ಗುಡಿ ಐತೆ, ಅಮ್ಮನವರು ಅಂದರೆ ಲಕ್ಷ್ಮಿ ಲಕ್ಷ್ಮಿಯವ್ರ ಗುಡಿ ಐತೆ, ಅಲ್ಲಿ ನೀನು ಅರ್ಚನೆ ಮಾಡಿಸ್ವೆ, ತಗೋ ಈ ಟಿಕೆಟ್ನ ಅಂತ ಕೊಟ್ಟರು.
ಲಕ್ಷ್ಮಿಯವ್ರ ಗುಡಿ ಐತೆ.
ನಾನು ಸರಿ ಅಂದ್ಬಿಟ್ಟು ಈಸ್ಕೊಂಡೆ. ಹಾಗೆ ದೇವಸ್ಥಾನದ ಸುತ್ತ ಹೀಗೆ ಹಿಂದೆಗಡೆಗೆ ಹೋದರೆ ಲಕ್ಷ್ಮೀ ದೇವಿದು ದೇವಸ್ಥಾನ ಐತೆ, ಅಲ್ಲಿ ಅರ್ಚನೆ ಮಾಡ್ತಾಯಿದ್ರು. ಸರಿ ಎಂದ್ಬಿಟ್ಟು ಕೊಟ್ಟೆ ನಾನು. ನಮ್ಮ ಫ್ಯಾಮಿಲೀಲಿ ಎಲ್ಲ ಹೆಸ್ರನ್ನು ಹೇಳಿ ಅರ್ಚನೆ ಮಾಡಿಸ್ದೆ. ಅಲ್ಲಿಂದ ಮುಂದೆ ಬರಬೇಕಾದ್ರೆ, ಆಂಟಿ ಆ ಟಿಕೆಟ್ಗೆ ಎಷ್ಟು ಆಂಟಿ ರೈಟು? ಇಪ್ಪತ್ತು ರೂಪಾಯಾ ತಗೊಳ್ಳಿ ಅಂತಂದೆ. ಬೇಡ ಕಣಪ್ಪ, ಅದನ್ನೇ ಯಾಕೋ ನಾನು ನಿನಗೆ ಕೊಡಬೇಕು ಅಂತ ಅನ್ನಿಸ್ತು, ನನ್ನ ಮನಸ್ಸಿಗೆ ಯಾಕೋ ನಿನಗೆ ಕೊಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಕೊಟ್ಟೆ ಕಣಪ್ಪ, ನನಗೇನು ಬೇಡ ಅಂತಂದರು.
ಅಂತಂದರು.
ನನಗೇನಪ್ಪ ಅಂತಂದರೆ, ಈ ಫ್ರೀಯಾಗಿ ಟಿಕೆಟ್ ಇಸ್ಕೊಂಬಿಟ್ನಲ್ಲ, ಫ್ರೀಯಾಗಿ ಅರ್ಚನೆ ಮಾಡಿಸಿದ್ನಲ್ಲ, ಅವ್ರಿಗೆ ದುಡ್ಡು ಕೊಟ್ಟು ನಾನು ಅರ್ಚನೆ ಮಾಡಿಸ್ಬೇಕಾಗಿತ್ತು ಅನ್ನೋದೊಂದು ಮನಸ್ಸಲ್ಲಿತ್ತು. ಹಾಗೆ ಲಕ್ಷ್ಮೀ ದೇವಿ ಎದುರುಗಡೆ ನಮ್ಮ ಫ್ಯಾಮಿಲಿ ಹೆಸರೆಲ್ಲ ಹೇಳಿ ಅರ್ಚನೆ ಮಾಡಿದ್ದು ತುಂಬ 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 ಸಂತೋಷ ಆಯಿತು. ಆ ಆಂಟಿಗೆ ಎಷ್ಟೇ ಹಿಂಸೆ ಮಾಡಿದ್ರು ಈಸ್ಕೊಂಡು ದುಡ್ಡು ಈಸ್ಕೊಳ್ಳಿಲ್ಲ. ಹಾಗೆ ನಾನು ಮನಸ್ಸಲ್ಲಿ ಅಂದ್ಕೊಂಡೆ, ಹೋಗ್ಲಿ ಬಿಡು, ಇದು ರಾಘವೇಂದ್ರ ಸ್ವಾಮಿಗಳ ಮಹಿಮೆನೇ ಇರಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡೆ. ಹಾಗೆ ಅಷ್ಟೊಂದು ಜನ ಇದ್ದರು, ಅಷ್ಟು ಜನಗಳನ್ನೆಲ್ಲ ಬಿಟ್ಟು ಆ ಆಂಟಿ ನನಗೆ ಆ ಟಿಕೆಟ್ ಕೊಡಬೇಕು ಅನ್ನೋದೇನಿತ್ತು ಅಲ್ವಾ, ಎಲ್ಲ ರಾಯರ ಪವಾಡ. ಯಾಕೆ ಅಂದರೆ ನಾನು ಚೆಲುವನಾರಾಯಣ ಸ್ವಾಮಿ ಎದುರುಗಡೆ ನಾನು ರಾಯರನ್ನೇ ನೆನೆದು ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಾ ಕುಂತಿದ್ದೆ. ಹಾಗೆ ಆವಾಗ ಆ ಆಂಟಿ ನಂಗೆ ಟಚ್ ಮಾಡಿ ನನಗೆ ಆ ಟಿಕೆಟ್ ಕೊಟ್ಟಿದ್ದು. ಆ ದೇವರ ಆಶೀರ್ವಾದ ಇತ್ತೇನೋ, ನಮ್ಮ ಮನೆ ಕುಟುಂಬದ ಕುಟುಂಬದವರೆಲ್ಲ ಹೆಸ್ರು ಹೇಳಿ ನಮ್ಮ ಕುಟುಂಬಕ್ಕೆ ನಾನು ಅರ್ಚನೆ ಮಾಡಿಸ್ಬೇಕು ಅಂತ ದೇವರ ಆಶೀರ್ವಾದ ಇತ್ತೇನೋ, ಅದಕ್ಕೆ ಆ ಥರ ಆಯಿತು ಅಂತ ನಾನು ಅನ್ಕೋತಾ ಇದ್ದೀನಿ.
ಥರ ಆಯಿತು ಅಂತ ನಾನು ಅನ್ಕೋತಾ ಇದ್ದೀನಿ.
ಎಲ್ಲ ರಾಘವೇಂದ್ರ ಸ್ವಾಮಿಗಳ ಪವಾಡ ಪವಾಡ ಮತ್ತು ಮಹಿಮೆನೇ ಇರಬೇಕು.
ಎಲ್ಲ ರಾಘವೇಂದ್ರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ friends. Thank you, thank you so much.